ಮುಳ್ಳಯ್ಯನಗಿರಿಗ ಬನ್ನಿ, ಅಲ್ಲಿ ಸಿಗೋಣ. ಒಂದು ರೂಮಲ್ಲಿ 4 ಜನಕ್ಕೆ 800 ರುಪೀಸ್ ಆಯಿತು. ಸೊ Cheap&Best ಸಿಕ್ತು ನಮಗೆ. ಬಟ್ ಬಸ್ಸಸ್ ಯಾವುದೂ ಇಲ್ಲ ಇಲ್ಲಿ. ಇಲ್ಲೊಂದು ಬ್ಯೂಟಿಫುಲ್ ವ್ಯೂ ಇದೆ ಇಲ್ಲಿ. ಸ್ಟೆಪ್ಸ್ ಎಷ್ಟಿದಾವೆ?
486.
486. ಸೊ ಈಗ ಟೈಮ್ ಬಂದು 6:57. ಬ್ರೋ, ನೀವೆಲ್ಲ ಅಲ್ಲಿಗೆನಾ? ಮುಳ್ಳಯ್ಯನಗಿರಿಗ ಬನ್ನಿ, ಅಲ್ಲಿ ಸಿಗೋಣ. ಯಾವೂರು ನಿಮ್ಮದು? ತುಮಕೂರು. ಪ್ಯಾಕ್ ಆಗಿ ಎಲ್ಲ ರೆಡಿ ಆಗಿದ್ದೀವಿ. ಈಗ ತಿಂಡಿ ಏನು ಮಾಡಲ್ಲ, ಅಲ್ಲೇ ಹೋಗಿ ಟಿಫನ್ ಮಾಡ್ಬೇಕಂತ ಇದ್ದೀವಿ. ನಾವು ಸ್ಟೇ ಆಗಿದ್ದ ರೂಮ್ ಇದೆ ನೋಡಿ, ನಮ್ಮಿಂದ ಇದೆ ಅಲ್ಲ, ಲವಾಸ ರಿಜೆನ್ಸಿ. ನಾವು ಇಲ್ಲೇ ರೂಮ್ನ ಮಾಡಿದ್ದು. ಒಂದು ರೂಮಲ್ಲಿ 4 ಜನಕ್ಕೆ 800 ರುಪೀಸ್ ಆಯಿತು. ಸೊ Cheap&Best ಸಿಕ್ತು ನಮಗೆ. ಇಲ್ಲೇ ಬಸ್ ಸ್ಟಾಪ್ ಪಕ್ಕನೇ ಇದೆ ಇದು ರೂಮ್ಸ್ ನಮಗೆ. ನಾನು ಹಿಂದೆ ಇರೋದೇ KSRTC bus stop ಇದು. ಅದ್ರ ಆಪೋಸಿಟಲ್ಲಿರೋದೇ ಲವಾಸ ರಿಜೆನ್ಸಿ ಅಂತೇಳಿ ರೂಮ್. ನಾವು ಇಲ್ಲೇ ಸ್ಟೇ ಆಗಿದ್ದು. ಈಗ 6:58, ಈಗ ಹೋಗ್ತಿದ್ದೀವಿ ನಾವು. Let's go. ರೂಮಿಂದ ನಾವು ಬಿಟ್ಟಿದ್ದೀವಿ, ಈಗ ಮುಳ್ಳಯ್ಯನಗಿರಿಗೆ ಹೋಗ್ತಿದ್ದೀವಿ. ಇಲ್ಲಿಂದ ನಮಗೆ ಮುಳ್ಳಯ್ಯನಗಿರಿ 21 ಕಿಲೋಮೀಟರ್ ಆಗುತ್ತೆ. ಓನ್ ವೆಹಿಕಲ್ ಇಲ್ಲ ಅಂದ್ರೆ ಇಲ್ಲಿಗೆ ಚಿಕ್ಕಮಗಳೂರಿಗೆ ಬಂದ್ರೆ ನಿಮಗೆ ಆಟೋ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದ್ರೆ ಜೀಪ್ ಮಾಡ್ಕೊಂಡು ಹೋಗ್ಬೋದು. ಅದನ್ನೂ ಇಲ್ಲ ಅಂದ್ರೆ ಬೈಕ್ ಸಿಗುತ್ತಂತೆ ಇಲ್ಲಿ. ಬೈಕ್ನು ಸಹ ರೆಂಟಿಗೆ ತಗೊಂಡು ಹೋಗ್ಬೋದು. ಬಟ್ ಬಸ್ಸಸ್ ಯಾವುದೂ ಇಲ್ಲ ಇಲ್ಲಿ. ಇಲ್ಲೆಲ್ಲ ವೆಹಿಕಲ್ಸ್ ನಿಲ್ಸಿದಾರೆ ಅಂತೇಳಿ ನಾವು ಕೂಡ ಗಾಡಿನ ಸೈಡಿಗೆ ಹಾಕಿ ನೋಡೋಣ ಏನು ಕಾಣ್ತಿದೆ ಅಂತ. ಅಲ್ಲಿ ಸ್ವಲ್ಪ ಅಡ್ಡ ಕಾಣಿಸ್ತಿದೆ ಮರ ಎಲ್ಲ, ಈ ಕಡೆ ಸ್ವಲ್ಪ ಓಪನ್ ಸ್ಪೇಸ್ ಇದೆ. ಇಲ್ಲೊಂದು ಬ್ಯೂಟಿಫುಲ್ ವ್ಯೂ ಇದೆ ಇಲ್ಲಿ. ವ್ಯೂ ಮಾತ್ರ ಸಖತ್ತಾಗಿದೆ. ಇಲ್ಲೇ ಇಷ್ಟು ಚೆನ್ನಾಗಿದೆ, ಇನ್ನು ಮೇಲೆ ಹೋದ್ಮೇಲೆ ಇನ್ನು ಸಖತ್ತಾಗಿರುತ್ತೆ. ನಾವು ಅಲ್ಲಿ ಏನು ಕಾರ್ ನಿಲ್ಸಿದ್ರಲ್ಲ, ಅಲ್ಲಿ ನಿಂತಿದ್ರಲ್ಲ, ಆ ಪಾಯಿಂಟ್ಗಿಂತ ಇಲ್ಲೇ ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ ನೋಡು. ಇಲ್ಲೊಂದು ಕೆರೆ ಕೂಡ ಇದೆ. ಅದು ಕ್ಯಾಮ್ರಾದಲ್ಲಿ ಅಷ್ಟೊಂದು ಝೂಮ್ ಆಗಲ್ಲ, ಇದು ಇಷ್ಟೇ ಮ್ಯಾಕ್ಸಿಮಮ್ ಆಗೋದು. ಬಟ್ ವ್ಯೂ ಮಾತ್ರ ಇಲ್ಲೇ ಕಾಣಿಸ್ತಿದೆ ನೋಡಿ. ನಾವು ನಿನ್ನೆ ಹೋಗಿದ್ ರೂಟ್ ಬೇರೆ, ಬಟ್ ಎಲ್ಲ ಆನ್ the ವೇನೆ. ನಾವು ಲೆಫ್ಟಿಗೆ ಬಂದ್ರೆ ಮುಳ್ಳಯ್ಯನಗಿರಿಗೆ ಬರ್ತೀವಿ, ಸೀದಾ ಹೋದ್ರೆ ಬಾಬಾ ಬುಡಂಗಿರಿಗೆ ಹೋಗ್ತೀವಿ, ಮತ್ತೆ ಮಾಣಿಕ್ಯಧಾರ ಮತ್ತೆ ಜರಿ ಫಾಲ್ಸಿಗೆ ಹೋಗ್ತೀವಿ. ಸೀತಾಳಯ್ಯನಗಿರಿ ಹತ್ರ ನಿಲ್ಸಿದ್ದೀವಿ. ಸೀತಾಳಯ್ಯಗಿರಿ ಹತ್ರ ನಿಲ್ಸಿ ಇಲ್ಲೇ ತಿಂಡಿ ಮಾಡ್ತಿದ್ವಿ. ತಿಂಡಿ ಮಾಡಿಕೊಂಡು ಮುಳ್ಳಯ್ಯನಗಿರಿಗೆ ಹೋಗ್ತೀವಿ. ಮುಂಚೆ ಎಲ್ಲ ಮುಳ್ಳಯ್ಯನಗಿರಿ ತನಕನೂ ಬೈಕ್ ಬಿಡ್ತಿದ್ರು. ಈಗ ಬೈಕ್ ಬಿಡೋಲ್ಲ, ಜೀಪ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಟ್ರಕ್ ಮಾಡ್ಕೊಂಡು ಹೋಗ್ಬೇಕು. ಟ್ರಕ್ ಮಾಡ್ಕೊಂಡು ಹೋಗ್ಬೋದಲ್ಲ, ಬಟ್ ಟೈಮ್ ಆಗುತ್ತೆ ನಮಗೆ.
ನಮ್ಮ ಮೇಲ್ಗಡೆ ಇನ್ನೂ ಸಖತ್ ಗಾಳಿ ಏನಪ್ಪ. ಇಲ್ಲ, ಬೈಕ್ ಎಲ್ಲ ಬರ್ತಾ ಇದ್ದು. ಹಾ, ಓಯ್, ಎಲ್ಲಿ ಪಾರ್ಕಿಂಗ್ ಎಲ್ಲಿತ್ತು? ಈ ಸೈಡಾ? ಸ್ಟೆಪ್ಸ್ ಎಷ್ಟಿದಾವೆ?
486.
486. ತಿನ್ನಕ ಉಣ್ಣಕ ಕಮ್ಮಿ ಇಲ್ಲ ನಮ್ಮ ಮುಳ್ಳಂಗಿರಿಯಾಗ.